Welcome to economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಒಂದು ಅರ್ಥ ಅರ್ಥಶಾಸ್ತ್ರದ ವಿಷಯದಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಅರ್ಥ, ಉದ್ದೇಶ ಮತ್ತು ಕಾರ್ಯಗಳು. ಇದಕ್ಕೆ ನಾವು ಶಾರ್ಟ್ ಫಾರ್ಮ್ದಾಗ I F M ಅಂತ ಕರಿತೀವಿ, ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ಸ್. ಇದು ಬಿ ಎಸ್ ಸಿಕ್ಸ್ ಎಮ್ಮಲ್ಲಿ ಬರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಅಂಶ. ಇಲ್ಲಿ ಪ್ರಥಮವಾಗಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಯಾವಾಗ ಸ್ಥಾಪನೆ ಆಯಿತು? ಇದು ಜುಲೈ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು ಬ್ರಿಟನ್ ಸಮಾವೇಶದ ನಿರ್ಣಯದ ಫಲವಾಗಿ ಇದು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಸ್ತಿತ್ವಕ್ಕೆ ಬಂದಿತು. ಆದ್ರೆ ನಿಧಿಯು ಮಾರ್ಚ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ತನ್ನ ವಿನಿಮಯದ ಕಾರ್ಯಕಲಾಪಗಳನ್ನು ಪ್ರಾರಂಭಿಸಿತು. ಇದರ ಕೇಂದ್ರ ಕಚೇರಿ ವಾಷಿಂಗ್ಟನ್ನಲ್ಲಿ ಐತಿ ಅಂತ ಹೇಳ್ಬೋದು. ಹಾಗಾಗಿ ಇದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ತನ್ನ ವಿನಿಮಯದ ಕಾರ್ಯವನ್ನು ಕಾರ್ಯಕಲಾಪಗಳನ್ನು ಪ್ರಾರಂಭಿಸ್ತದೆ. ಇದರದ್ದು ಕೇಂದ್ರ ಕಚೇರಿ ಕೂಡ ವಾಷಿಂಗ್ಟನ್ನಲ್ಲಿ ಕಂಡುಬರುತ್ತದೆ. ಇಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಕೂಡ ಏನಾಗ್ತದೆ, ತನ್ನದೇ ಆದಂಥ ಒಂದಿಷ್ಟು ಮುಖ್ಯ ಉದ್ದೇಶಗಳನ್ನು ಹೊಂದೈತಿ. ಏನೇನು ಹೊಂದೈತಿ? ಇದು ಆರ್ಥಿಕ ಸಹಕಾರವನ್ನು ಉತ್ತೇಜಿಸ್ತದೆ. ಅಂದ್ರೆ ವಿಶ್ವದ ದೇಶಗಳ ನಡುವೆ ಹಣಕಾಸು ಸಹಕಾರವನ್ನು ಬೆಳೆಸುವ ಒಂದು ಉದ್ದೇಶ ಕೂಡ ಹೊಂದೈತಿ. ಅಂದ್ರೆ ವಿಶ್ವದ ದೇಶಗಳ ನಡುವೆ ಹಣಕಾಸಿನ ಸಹಕಾರವನ್ನು ನೀಡ್ತದೆ. ಹಣಕಾಸಿನ ವ್ಯವಹಾರಗಳನ್ನು ಮಾಡೋಕೆ ಕೂಡ ಇದು ಹೆಚ್ಚಿನ ಒಂದು ಅವಕಾಶಗಳನ್ನು ಕೊಡ್ತಕ್ಕಂಥ ಒಂದನೇ ಉದ್ದೇಶ ಹೊಂದದ. ಇನ್ನು ಅದೇ ರೀತಿ ಎರಡನೇದು ಅಂತಾರಾಷ್ಟ್ರೀಯ ವ್ಯಾಪಾರ ವೃದ್ಧಿಗೆ ಸಹಾಯ ಮಾಡುವುದು. ಅಂದ್ರೆ ವಿಶ್ವ ವ್ಯಾಪಾರದ ಸಮತೋಲನದ ಬೆಳವಣಿಗೆ ಕೂಡ ಇದು ಉತ್ತೇಜನವನ್ನು ನೀಡ್ತದೆ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದ ಒಂದು ಅಭಿವೃದ್ಧಿಗೆ ಕೂಡ ಇದೇನು ಮಾಡ್ತೈತಿ, ಸಹಾಯ ಸಹಕಾರ ಮಾಡ್ತಕ್ಕಂಥ ಉದ್ದೇಶವನ್ನು ಕೂಡ ಹೊಂದೈತಿ. ಇನ್ನು ಅದೇ ರೀತಿ ಮೂರನೇದು ತೆಗೆದುಕೊಂಡ್ರೆ ಏನು ಬರ್ತದೆ, ವಿದೇಶಿ ವಿನಿಮಯ ದರಗಳ ಸ್ಥಿರತೆಯನ್ನು ಕಾಪಾಡುವುದು. ಅಂದ್ರೆ ಅನಾವಶ್ಯಕ ವಿನಿಮಯ ದರದ ಅಸ್ಥಿರತೆಯನ್ನು ಕೂಡ ಇದು ತಡೆಗಟ್ತದೆ. ಇನ್ನು ಅದೇ ರೀತಿ ಅನಾಹುತ ಪರಿಸ್ಥಿತಿಗಳಲ್ಲಿ ತಾತ್ಕಾಲಿಕ ಹಣಕಾಸು ನೆರವು ನೀಡುವುದು, ತಾತ್ಕಾಲಿಕ ಆರ್ಥಿಕ ತೊಂದರೆಗಳಲ್ಲಿ ದೇಶಗಳ ಸಾಲ ನೀಡುವುದು ಕೂಡ ಬರ್ತದೆ. ಅಂದ್ರೆ ಅನಾಹುತಗಳಾಗಲಿ, ಏನಾದರೂ ಬೇಕರ್ಗಳಾಗಲಿ, ಬೇರೆ ಅಪಘಾತಗಳಾಗಲಿ ಕಂಡು ಬಂದಾಗ, ಅಥವಾ ಅಲ್ಲಿ ಏನಾದರೂ ಭೂಕಂಪ, ಅತಿವೃಷ್ಟಿ, ಅನಾವೃಷ್ಟಿ ಅಂಥ ಒಂದು ಕಾರಣಗಳಲ್ಲಿ ಕೂಡ ಏನು ಮಾಡ್ತೈತಿ, ಇದು ಸಾಲಗಳನ್ನು ನೀಡ್ತದೆ. ಇನ್ನು ಸಮಗ್ರ ಆರ್ಥಿಕ ಬೆಳವಣಿಗೆ ಸಹಕಾರ ನೀಡ್ತದೆ. ಅಂದ್ರೆ ಉದ್ಯೋಗಾವಕಾಶಗಳಾಗಲಿ, ಉತ್ಪಾದನೆ ಆಗಲಿ ಮತ್ತು ಬದುಕಿನ ಮಟ್ಟ ಹೆಚ್ಚಿಸುವಲ್ಲಿ ಸಹಾಯ ಕೂಡ ಮಾಡ್ತದೆ. ಅಂದ್ರೆ ಉದ್ಯೋಗಾವಕಾಶಗಳಿಗಾಗಿ, ಉತ್ಪಾದನೆಗಾಗಿ ಮತ್ತು ಬದುಕಿನ ಒಂದು ಆರ್ಥಿಕತೆಯನ್ನು ಇಲ್ಲಿ ಅಭಿವೃದ್ಧಿಪಡಿಸ್ಕೊಳ್ಳೋಕೆ, ಅಂದ್ರೆ ಆರ್ಥಿಕ ಪರಿಸ್ಥಿತಿಯನ್ನು ಇಲ್ಲಿ ಬದುಕಿನಲ್ಲಿ ಸಹಾಯ ಕೂಡ ಇದು ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದೈತಿ. ಈ ರೀತಿಯಾಗಿ ಇದು ಪ್ರಮುಖವಾಗಿ ಐದು ಉದ್ದೇಶಗಳನ್ನು ಹೊಂದೈತಿ. ಇನ್ನು ಅದೇ ರೀತಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಒಂದಿಷ್ಟು ಕಾರ್ಯಗಳನ್ನು ಕೂಡ ಹೊಂದೈತಿ. ಹೌದಾ? ಇದು ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವುದು. ಅಂದ್ರೆ ಸದಸ್ಯ ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ಆರ್ಥಿಕ ಸ್ಥಿರತೆಯನ್ನು ಉಂಟು ಮಾಡಲು I M ಎಫ್ನ ಮುಖ್ಯ ಉದ್ದೇಶ. ಇದರ ಮೂಲಕ ಜಾಗತಿಕ ಆರ್ಥಿಕ ಶಿಸ್ತಿನೊಂದಿಗೆ ಸಹಕಾರವನ್ನು ಕೂಡ ಉತ್ತೇಜಿಸ್ತದೆ.
ಅಂದರೆ ಇದು ಆರ್ಥಿಕ ಸ್ಥಿರತೆಯನ್ನು ಕಾಪಾಡ್ತದೆ. ಆಮೇಲೆ ಶಿಸ್ತಿನಲ್ಲಿ ಕೂಡ ಇದು ಕಾರ್ಯನಿರ್ವಹಿಸ್ತಕ್ಕಂಥದ್ದು ಕಂಡು ಬರ್ತದೆ ಅಂತ ಹೇಳ್ತಾರೆ. ಆಮೇಲೆ ಅಸಾಧ್ಯತೆಗೊಳಗಾದ ರಾಷ್ಟ್ರಗಳಿಗೆ ಸಾಲ ನೀಡುವುದು, ಅಂದ್ರೆ ಹಣಕಾಸಿನ ಅಲ್ಲಿ ಏನಾದರೂ ತೊಂದರೆಗೆ ಸಿಲುಕಿದ್ರೆ ರಾಷ್ಟ್ರಗಳಿಗೆ ತಾತ್ಕಾಲಿಕ ಸಾಲವನ್ನು ನೀಡಿ ಆರ್ಥಿಕ ಪರಿಸ್ಥಿತಿಗೆ ಸುಧಾರಿಸಲು ಕೂಡ ಸಹಾಯ ಮಾಡ್ತದೆ. ಇದು ಎರಡನೇ ಕಾರ್ಯ. ಇನ್ನು ಆರ್ಥಿಕ ಮೇಲ್ವಿಚಾರಣೆ ಅಂದ್ರೆ ಸದಸ್ಯ ರಾಷ್ಟ್ರಗಳಲ್ಲಿ ಆರ್ಥಿಕ ನೀತಿಯ ಮೇಲೆ ಗಮನವಿಟ್ಟು ಅವುಗಳಲ್ಲಿ ಬದಲಾಯಿಸಲು ಸಲಹೆ ಸೂಚನೆಗಳನ್ನು ಕೂಡ ನೀಡುತ್ತದೆ. ಅಂದರೆ ಆರ್ಥಿಕತೆಯಲ್ಲಿ ಏನಾದರೂ ಬದಲಾವಣೆಗಳು ಮಾಡಬೇಕಾದ್ರೆ, ಅಲ್ಲಿ ನೀತಿಗಳಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡಬೇಕಾದ್ರೂ ಕೂಡ ಸಲಹೆ ಸೂಚನೆಗಳನ್ನು ನೀಡ್ತಕ್ಕಂಥದ್ದು ಕಂಡು ಬರ್ತದೆ. ಇನ್ನು ಸಾಂಖ್ಯಿಕ ಮಾಹಿತಿ ಮತ್ತು ಸಂಶೋಧನೆ ಅಂತ ಕರೀತಾರೆ. ಅದರಲ್ಲಿ ಜಾಗತಿಕ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾಹಿತಿ ಸಂಗ್ರಹಿಸಿ ದೇಶಗಳಿಗೆ ಸಂಶೋಧನಾ ಆಧಾರಿತ ಸಲಹೆಗಳನ್ನು ಕೂಡ ಇದು ನೀಡ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ತೆಗೆದುಕೊಂಡ್ರೆ ಸಾಮರ್ಥ್ಯ ವೃದ್ಧಿ ಅಂತ ಬರ್ತದೆ. ಅಂದರೆ ಯಾವ ರೀತಿ ಸಾಮರ್ಥ್ಯ ವೃದ್ಧಿ ಮತ್ತು ತರಬೇತಿ ಅಂದ್ರೆ ಸದಸ್ಯ ರಾಷ್ಟ್ರಗಳಿಗೆ ಹಣಕಾಸು ಸಂಸ್ಥೆಗಳಿಗೆ ತಾಂತ್ರಿಕ ನೆರವು, ತರಬೇತಿ ಮತ್ತು ಜ್ಞಾನ ಹಂಚಿಕೆ ಮೂಲಕ ಸಾಮರ್ಥ್ಯ ವೃದ್ಧಿಗೆ ಸಹಕಾರವನ್ನು ನೀಡ್ತಕ್ಕಂಥದ್ದು. ಇನ್ನು ವಿದೇಶಿ ವಿನಿಮಯ ದರಗಳ ಸ್ಥಿರತೆಯನ್ನು ಕಾಪಾಡ್ತದೆ ಅಂತ ಹೇಳ್ತಾರೆ. ವಿದೇಶಿ ವಿನಿಮಯ ದರಗಳಲ್ಲಿ ಅತಿಯಾದ ಅಸ್ಥಿರತೆ ತಡೆಯುವ ಮೂಲಕ ಜಾಗತಿಕ ವ್ಯಾಪಾರವನ್ನು ಕೂಡ ಇದು ಸುಗಮಗೊಳಿಸ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಲಾಸ್ಟ್ನೇದು ಸಂಶೋಧನಾ ಅಧ್ಯಯನಗಳು, ನಿಧಿಯು ಸಂಶೋಧನೆ ಅಧ್ಯಯನಗಳು ನಡೆಸಿ ಅವುಗಳನ್ನು ಪ್ರಕಟಿಸಪಡ್ತದೆ ಅಂತ ಹೇಳ್ತಾರೆ. ಇದು ಪ್ರಕಟಣೆಯನ್ನು ಕೂಡ ಮಾಡ್ತದೆ. ಸಂಶೋಧನೆಗಳನ್ನು ಮಾಡಿ ಅಧ್ಯಯನಗಳನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಅವುಗಳನ್ನು ಪ್ರಕಟಪಡಿಸ್ತದೆ ಅಂತ ಹೇಳ್ಬೋದು. ಈ ರೀತಿಯಾಗಿದ್ದು ಒಂದು ಸಂಕ್ಷಿಪ್ತ ಮಾಹಿತಿ ಯಾವುದ್ರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಒಂದು ಉದ್ದೇಶ ಮತ್ತು ಕಾರ್ಯಗಳು. ಇದು ಸಂಕ್ಷಿಪ್ತವಾಗಿ ಈ ರೀತಿಯಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಹಣಕಾಸು ನಿಧಿ ಯಾವಾಗ ಸ್ಥಾಪನೆಯಾಯಿತು, ಯಾವಾಗ ಪ್ರಾರಂಭವಾಯಿತು ಮತ್ತು ಅದರ ಉದ್ದೇಶಗಳು, ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ಕಾರ್ಯಗಳು. ಈ ರೀತಿಯಾಗಿ ಇಲ್ಲಿ ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಇದು ಸಂಕ್ಷಿಪ್ತ. ಯಾವುದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಅರ್ಥ, ಉದ್ದೇಶ ಮತ್ತು ಕಾರ್ಯಗಳು. ಹಾಗಾಗಿ ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತೀನಿ. ನಾನು ಮೊದಲು ಹೇಳ್ತಕ್ಕಂಥದ್ದು ಇಲ್ಲಿ ನಾವು ಹೇಳಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.